ಇವತ್ತು ನನಗೆ ಅರವತ್ತು ಹೋಳಿಗೆ ಆರ್ಡ್ರ್ ಬಂದಿತ್ತು. ಅದನ್ನು ಮನೆಯಲ್ಲೇ ಮಾಡ್ತಾಯಿದ್ದೆ. ಹುಡುಗರು ಊರಿಗೆ ಹೋಗಿದ್ದರು, ಅದಕ್ಕೋಸ್ಕರ ಇದನ್ನು ಮಾಡ್ತಾ ಮಾಡ್ತಾ ಮಾತಾಡೋಣ ಅಂತ ಅನ್ನಿಸ್ತು. ಏನಂದರೆ, ಮಗು ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ತುಂಬ ಜನ ಕಂಪ್ಲೇಂಟು. ಕಂಪ್ಲೇಂಟ್ ಅಂದರೆ ಹೇಳ್ತಾರೆ ಎಲ್ಲರೂ, ಅಡುಗೆ ಮಾಡೋಕ್ಕಾಗಲ್ಲ, ನೈಟ್ ನಿದ್ದೆ ಇರಲ್ಲ ಕರೆಕ್ಟಾಗಿ. ಹೌದು, ನಿದ್ದೆ ಇರಲ್ಲ, ಬಟ್ ಏನೇ ಕೆಲಸ ಮಾಡೋಕ್ಕಾಗೋದೇ ಇಲ್ಲ ಅಂತಲ್ಲ, ಮಾಡ್ಬೋದು ನಾವು. ಮನಸ್ಸು ಮನಸ್ಸಿರಬೇಕು ಅಷ್ಟೇ ಮಾಡಬೇಕು ಅಂತ. ಗಂಡನಿಗೆ ಅಡುಗೆ ಮಾಡ್ಕೊಡೋಕ್ಕಾಗಲ್ಲ, ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಿ ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ, ಎರಡು ಮಗು ಇದ್ದರೆ ಮೊದಲನೇ ಮಗುಗೆ ಅನ್ನೋದು ತುಂಬ ತುಂಬ ಹೇಳೋರಿರ್ತಾರೆ. ಮಾಡೋಕ್ಕೆ ಮನಸ್ಸಿಲ್ದವ್ರು ಮಾತ್ರ ಆ ರೀತಿ ಹೇಳೋಕ್ಕೆ ಸಾಧ್ಯ. ಹಾಗಾಗಿ ಅದು ಆ ಥರ ಮಾತಾಡ್ತಾ ಇವತ್ತು ಒಂದು ಅರವತ್ತು ಹೋಳಿಗೆ ಆರ್ಡ್ರಿತ್ತು, ಮನೆಯಲ್ಲೇ ಮಾಡ್ತಾಯಿದ್ದೆ. ಹುಡುಗರು ಊರಿಗೆ ಹೋಗಿದ್ರು ಹಬ್ಬಕ್ಕೆ ಅಂತ. ಸೊ ಇದನ್ನು ರೆಡಿ ಮಾಡ್ಕೊತದ್ದು. ಫಸ್ಟೆಲ್ಲ ಹೂರಣದ್ದು, ಬೇಳೆ ಹೂರಣದ್ದು ಉಂಡೆ ಕಟ್ಕೊಂಡೆ. ಸೊ ಹಾಗೆ ಮೈದಾ ಹಿಟ್ಟಿಂದು ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು. ಸೊ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಬಿಟ್ಟು ಕೆಳಗಡೆ ಮತ್ತು ಎಲ್ಲ ಇದನ್ನು ಎಷ್ಟು ಬೇಕೋ ಅಷ್ಟು ಉಳ್ಳೆ ತಗೊಂಡು ರೆಡಿ ಮಾಡಿಕೊಂಡು ಮತ್ತು ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಇವಾಗ ಅದನ್ನು ನಾನು ಆ ಕಡೆ ಈ ಕಡೆ ಎಲ್ಲ ಮಿಕ್ಸ್ ಆಗೋಂಗೆ ಅಕ್ಕಿ ಹಿಟ್ಟು ಮಾಡ್ಕೊತೀನಿ. ಮಾಡಿಕೊಂಡು ಎಷ್ಟು ಉಳ್ಳೆ ಬೇಕೋ ಅಷ್ಟು ರೆಡಿ ಮಾಡಿ ಇಟ್ಕೊತೀನಿ. ಸೊ ಹಾಗಾದರೆ ಎಷ್ಟು ಕೌಂಟ್ ಅಂತ ಆಗುತ್ತಲ್ಲ, ಆವಾಗ ಸರಿ ಹೋಗುತ್ತೆ, ಎಲ್ಲ ಮಿಸ್ ಆಗೋಲ್ಲ, ಕಡಿಮೆ ಆಗೋಲ್ಲ. ಹೆಚ್ಚಾದರೆ ಓಕೆ, ಪ್ರಾಬ್ಲಮ್ ಇಲ್ಲ, ಅಂಗಡಿಲಾದ್ರು ಹೋಗುತ್ತೆ, ಇಲ್ಲ ಮನೇಲಾದ್ರು ತಿನ್ಕೋಬೋದು. ಹಾಗೆ ಹಾಗೇ ಇನ್ನೊಂದು ಏನಂದರೆ, ನಾವು ಏನೇ ಬಿಸ್ನೆಸ್ ಮಾಡಬೇಕು, ಇಲ್ಲ ಜಾಬ್ ಮಾಡಬೇಕು ಅಂತಂದರೂ ಮಗು ಇದೆ ಹೋಗೋಕ್ಕಾಗಲ್ಲ, ಜಾಬ್ ಮಾಡೋಕ್ಕಾಗಲ್ಲ ಹೋಗಿ ಆಚೆ ಕಡೆ ಅಂತಂದರೆ ಮನೇಲಾದರೂ ಈ ಥರ ಏನೋ ಒಂದು ಆರ್ಡ್ರ್ ತೊಗೊಂಡು ಮಾಡ್ಕೋಬೋದು. ಸೊ ಟೈಮೇ ಇಲ್ಲ, ಮಗು ಇರೋದಕ್ಕೆ ನೋಡ್ಕೊಳಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂದರೆ ಲೈಫೇ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ ನನಗೆ ಮಾತ್ರ. ನನಗೆ ಯಾವುದನ್ನೂ ಬಿಟ್ಕೊಡೋಕೆ ಇಷ್ಟ ಆಗಲ್ಲ, ಎಲ್ಲದನ್ನು ನಾನು ಚಾಲೆಂಜಾಗಿ ತೊಗೊಂಡೇ ಮಾಡ್ಕೊಂಡು ಅಭ್ಯಾಸ. ಹಾಗಾಗಿ ನಾನು ಯಾವುದನ್ನು ಗಿವ್ ಅಪ್ ಅಂತಾರಲ್ಲ, ಅದು ನಾನು ಮಾಡಲ್ಲ ಲೈಫಲ್ಲಿ. ಸೊ ಕಷ್ಟನ ಇಷ್ಟಪಟ್ಟು ಮಾಡ್ತೀನಿ, ಹಾಗಾಗಿ ಎಲ್ಲದು ಈಸಿ ಆಗುತ್ತೆ. ಈ ಥರ ಕೌಂಟ್ ಮಾಡ್ಕೊಂಡು ಇಟ್ಕೊಂಡ್ರೆ, ಸೊ ಎರಡೂ ಕೌಂಟ್ ಆದರೆ ನಿಮಗೆ ಎಷ್ಟು ಮಾಡಿದ್ವಿ ಅನ್ನೋದು ಲೆಕ್ಕ ಸಿಗುತ್ತೆ. ಮತ್ತು ಮತ್ತು ಕೆಲವೊಂದು ಸಲ ಅಂತಾರೆ ಲೈಫಲ್ಲಿ ಮದುವೆ ಆದಮೇಲೆ ಗಂಡಂದೇ responsibility ಫ್ಯಾಮಿಲಿ ಅಂತಾರೆ. ಬಟ್ ಬೆಂಗಳೂರಲ್ಲಿ ಆ ಥರ ಇರಲ್ಲ. ಯಾಕಂದರೆ ಇಬ್ಬರು ಸೇರಿ ಜಾಬ್ ಮಾಡ್ತಾರೆ, ಇಬ್ಬರು ಹೌಸ್ ವೈಫ್ ಆದರೂ ತುಂಬ ಜನ ಕಡಿಮೆ ಹೌಸ್ ವೈಫ್ ಇರೋದು. ಕೆಲವೊಬ್ರು ಸೆಟಲ್ಡ್ ಆದವರು ಆರಾಮಾಗಿರ್ತಾರೆ, ಪ್ರಾಬ್ಲಮ್ ಇಲ್ಲ. ಸೆಟಲ್ ಆಗಿಲ್ಲ ಅಂತಂದರೆ ಒಬ್ಬರೇ ಮ್ಯಾನೇಜ್ ಮಾಡೋಂಗಿದ್ರೆ ಫ್ಯಾಮಿಲೀಲಿ ಕೆಲವೊಂದು ರಿಸ್ಟ್ರಿಕ್ಷನ್ ಇರುತ್ತೆ, ಮಾಡೋದು ಬೇಡ ಅಂತ. ಆ ಥರ ಇರೋರು ಆರಾಮಿರ್ತಾರೆ, ತುಂಬ ಕಡಿಮೆ ಬೆಂಗಳೂರಲ್ಲಿ ಇರೋದು. ಬಟ್ ಊರ ಕಡೆಯಲ್ಲಿ ಏನಾಗಿರುತ್ತೆ ಗೊತ್ತಾ, ಇಲ್ಲ ನಮ್ಮ ಮದುವೆ ಆದಮೇಲೆ ಗಂಡನೇ ದುಡ್ದು ಹಾಕಬೇಕು, ಗಂಡನೇ ಮಾಡಬೇಕು, ಅವರೇ ನೋಡ್ಕೋಬೇಕು ಅನ್ನೋದಿರುತ್ತೆ.
ಹಂಗೆ ಅದೆಲ್ಲ ನಾನು ಒಪ್ಕೊಳ್ಳಲ್ಲ. ಯಾಕಂದರೆ ಇಬ್ಬರೂ ಗಂಡ ಹೆಂಡತಿ ಅಂತ ಮದುವೆ ಆದಮೇಲೆ ಸೊ ನಮಗೆ ಅವರು, ಅವ್ರಿಗೆ ನಾವು ಲೈಫಲ್ಲಿ ಇಬ್ಬರು ನಾವು ಎಷ್ಟು ಇಬ್ಬರು ಸಪೋರ್ಟಿವ್ ಆಗಿರ್ತೀವೋ ಅಷ್ಟು ನಮ್ಮ ಲೈಫ್ ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಾದ್ರೇನು ಊರಲ್ಲಾದ್ರೇನು. ಹಳ್ಳೀಲಿ ಆಪ್ಷನ್ ಇರಲ್ಲ ಅಂದರೆ ಹಳ್ಳೀಲಿ ಎಲ್ಲ ಕಡೆಗೂ ಆಪ್ಷನ್ ಇದೆ. ಏನೇ ಒಂದು ಮಾಡಬೇಕು ಅಂದರೂ ಊರ ಕಡೆಗೂ ಆಪ್ಷನ್, ಹಳ್ಳೀಲಿ ಆಪ್ಷನ್ ಇರುತ್ತೆ, ಬೆಂಗಳೂರಲ್ಲೂ ಆಪ್ಷನ್ ಇರುತ್ತೆ. ಯಾವುದೇ ಒಂದು ಹಸು ಕಟ್ಕೊಂಡು ಹಸು ಸಾಕಾಣಿಕೆ, ಹಾಲು ಕರೆದು ಕೊಡ್ಬೋದು. ಅವ್ರು ಹು ಗಂಡು ಮಕ್ಕಳು ಮನೇಲೇ ಇದ್ದರೆ ಕೂಲೆಲ್ಲ ತಗೊಂತಾರೆ, ನಾವು ಬೇರೆ ಚಾಕರಿ ಮಾಡ್ಕೋಬೋದು, ಎಲ್ಲ ಕೆಲಸ ಮಾಡ್ಕೋಬೋದು. ಅದೊಂದು ಬಿಸ್ನೆಸ್ ಆಗುತ್ತೆ. ಇಲ್ಲ ನಾನು ನಮ್ಮ ಅಪ್ಪನ ಮನೇಲಿ ಹಾಗೆ ಬೆಳೆದು ಬಂದಿದ್ದೀನಿ, ಹೀಗೆ ಬೆಳೆದು ಬಂದಿದ್ದೀನಿ, ನಾನು ಮಾಡೋಕ್ಕಾಗಲ್ಲ ಅಂದವರು ಅಲ್ಲೇ ಇರ್ತಾರೆ. ಲೈಫಲ್ಲಿ ಏನೂ ಮಾಡೋಕ್ಕಾಗಲ್ಲ ಅವ್ರ ಕೈಯಿಂದ. ಸೊ ಬೇರೆಯವ್ರು ನೋಡಿಕೊಂಡು ಇರಬೇಕಾಗತ್ತೆ. ಸೊ ನಾನು ಏನಾದರೂ ಮಾಡಬೇಕಪ್ಪ, ನನ್ನ ಫ್ಯಾಮಿಲಿನೂ ಇದು, ನಾನು ಮದುವೆ ಆಗಿ ನಂದು responsibility ಇದೆ, ಗಂಡ ಒಬ್ಬನೇ ಮಾಡೋದಲ್ಲ. ಸೊ ಇಬ್ಬರು ನಾವು ಮಾಡ್ಕೊಂಡು ಹೋಗ್ಬೋದು ಅಂತಂದು ಅಂದ್ಕೊಂಡ್ರೆ ನಂದು ಫ್ಯಾಮಿಲಿ ಅಂತ ಬಂದರೆ ಸಾಕು, ಗಂಡ ಹೆಂಡತಿ ನೀವು ಏನಾದರೂ ಜೊತೆಗೆ ಮಾಡ್ಕೊತ ಹೋಗ್ಬೋದು. ಬೆಂಗಳೂರಲ್ಲಾದರೂ ಇರಿ, ಎಲ್ಲಾದರೂ ಇರಿ. ಸೊ ಇವಾಗ ನಾನು ಅದನ್ನು ಕೌಂಟ್ ಮಾಡ್ಕೊಂಡು ಕೌಂಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಕೂಡ ಇಲ್ಲೇ ಆಟ ಆಡ್ಕೊತ ಇದ್ದಾರೆ ಇಬ್ಬರು. ಇವಾಗ ನಾನು ಏನು ಮಾಡೋದು ಅಂತ ಅಂದ್ಕೊಂಡು ಬಿಟ್ಟೋಗಿದ್ರೆ ಕ ಹುಡುಗರಿಲ್ಲ ಅಂತಂದಿದ್ರೆ ಸೊ ಈ ಆರ್ಡ್ರಿಗೆ ಹೋಗ್ತಿತ್ತು. ಸೊ ನಷ್ಟ ಯಾರಿಗೆ? ನನಗೆ. ನಮ್ಮ ಮನೆಯವ್ರಿಗಂದೆ ನಾನು, ಇಲ್ಲ ನಾನೇ ಮನೇಲೇ ಮಾಡಿಕೊಡ್ತೀನಿ ಇವತ್ತು, ಪರವಾಗಿಲ್ಲ ಅಂತಂದೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ಮಧ್ಯಾಹ್ನಕ್ಕೂ ಅಡುಗೆ ರೆಡಿ ಮಾಡಿಟ್ಟು ಮತ್ತು ಹೋಳಿಗೆನ ಹನ್ನೆರಡು ಗಂಟೆಗೆ ಬೇಕು ಅಂತ ಹೇಳಿದರು. ಹಾಗಾಗಿ ಹತ್ತುವರೆಗೆಲ್ಲ ಕೆಲಸ ಆಯಿತು. ಹತ್ತುವರೆಯಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಸೊ ಸ್ವಲ್ಪ ಟೈಮ್ ತೊಗೊಂತು, ಅಂದರೆ ಅಂದರೆ ಎರಡೆರಡು ಒಲೆನೇ ಬೇಯಿಸ್ತಾ ಇದ್ದೀನಿ ನಾನು, ಬೇಗ ಬೇಗ ಆಗುತ್ತೆ ಅಂತ. ಈ ಥರ ಪ್ರೆಷಿಂಗ್ ಮಿಷಿನ್ ಇದ್ದರೆ ನೀವು ಕೈಯಲ್ಲಿ ತಟ್ಟೋದು ಇರಲ್ಲ, ಸೊ ಬೇಗ ಬೇಗ ಆಗುತ್ತೆ ಕೆಲಸ. ಸೊ ಐಡಿಯಾ ಯೂಸ್ ಮಾಡಬೇಕು, ಯಾವ ಥರ ಮಾಡಿದರೆ ಬೇಗ ಆಗುತ್ತೆ ಅನ್ನೋದು ಇರಬೇಕು. ಹಾಗೆ ಯಾವ ಬಿಸ್ನೆಸ್ ಮಾಡಿದರೆ ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಐಡಿಯಾ ಇರಬೇಕು. ಸೊ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಆಗೋಯ್ತು ನಂದೆಲ್ಲ ರೊಟ್ಟಿ ಹೋಳಿಗೆ ಮಾಡೋದು. ಸೊ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾನೇ ಪ್ಯಾಕ್ ಮಾಡಿಟ್ಟು ನಮ್ಮ ಮನೆಯವ್ರಿಗೆ ಕಾಲ್ ಮಾಡ್ತಾಯಿದ್ದೀನಿ. ಸೊ ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು ಅಂದರೆ ಇಬ್ಬರೂ ಕೂಡ ಏನಾದರೂ ಕೆಲಸ ಮಾಡಲೇಬೇಕು. ಇವಾಗಿಂದು ಜ ದುನಿಯಾನೇ ಆ ಥರ ಇದೆ. ಸೊ ಒಬ್ಬರೇ ಮಾಡೋದ್ರಿಂದ ಮೇಂಟೈನ್ ಮಾಡೋದು ತುಂಬ ಕಷ್ಟ, ಫೈನಾನ್ಷಿಯಲಿ ತುಂಬ ಕಷ್ಟ ಆಗುತ್ತೆ ಫ್ಯಾಮಿಲಿ ಮೇಂಟೈನ್ ಮಾಡೋಕ್ಕೆ. ನೀವು ಎಂಜಾಯ್ ಮಾಡಬೇಕು ಲೈಫಲ್ಲಿ, ಸೆಟಲ್ ಆಗಬೇಕು ಬೇಗ ಅಂದರೆ ದಯಮಾಡಿ ಯಾ ಇಬ್ಬರೂ ಕೂಡ ನೀವು ಕೆಲಸ ಮಾಡಿ, ಹಾಗೆ ಮನೇಲಿ ಕೂಡ ಆರೋಗ್ಯಕರ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೆಲ್ದಿಯಾಗಿರಿ. ಸೊ ಆಗಲ್ಲ ಅಂತಂದು ಗಂಡನ ಹೋಟೆಲ್ ತಿನ್ನಿಸ್ಕೊಳ್ಳೋದು, ಗಂಡನ ಆರೋಗ್ಯ ಹಾಳಾಗೋದು ಯಾರು responsibility ಆಗುತ್ತಾರೆ? ನಾವೇ responsibility ಆಗ್ತೀವಲ್ವ ಹೋಟೆಲಲ್ಲಿ ತಿನ್ನೋದ್ರಿಂದ. ಹೋಗಬೇಕು ಹೋಟೆಲಿಗೆ, ಯಾವಾಗಾದ್ರು ಬೇಜಾರಾದರೆ fifteen days once, weekly once ಹೋಗೋದು ತುಂಬ ಅದು ತುಂಬ ಒಳ್ಳೆಯದಲ್ಲ. Monthly once, fifteen days once ಹೋದು ನಿಮಗೂ ಒಂದು ಸಲ ಔಟಿಂಗ್ ಹೋದಂಗೆ ಆಗಿರುತ್ತೆ. ಔಟಿಂಗೆಲ್ಲ ಹೋಗಬೇಕು. ಔಟಿಂಗೆಲ್ಲ ಯಾವಾಗ ಹೋಗೋಕ್ಕಾಗತ್ತೆ ಅಂದರೆ ನೀವೆಲ್ಲ ಫೈನಾನ್ಷಿಯಲಿ ಸೆಟಲ್ ಆಗಿ ಖುಷಿಯಾಗಿದ್ದರೆ ಮಾತ್ರ ಔಟಿಂಗ್ ಹೋಗೋಕ್ಕಾಗುತ್ತೆ. ನಾನು ಇದನ್ನೆಲ್ಲ ರೆಡಿ ಮಾಡಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಅದನ್ನು ಹೇಳ್ತಾ ಇರ್ತೀನಿ ಎರಡು ಜೊತೆ ಜೊತೆಗೆ. ನನ್ನ ಮಕ್ಕಳು ಕೂಡ ಆಟ ಆಡ್ಕೊತಾ ಇದ್ದಾರೆ. ಸೊ ಇದೆಲ್ಲ ಪ್ಯಾಕಿಂಗ್ ರೆಡಿ ಆಯಿತು. ಇವಾಗ ಬಟರ್ ಪೇಪರ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಈ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಹೊಸಬ್ರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಹಾಗೆ ನೋಡ್ತಾ ಇದ್ದಾರೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಇದೇ ನಾನು ಇವತ್ತಿನ ಲಾಗ್. ಬಾಯ್ ಬಾಯ್.